ಇದ್ದೂಡಿನಲ್ಲಿ ನಡೆದ ಪೌತಿ ಖಾತೆ ಆಂದೋಲನದಲ್ಲಿ ರೈತರಿಗೆ ತಹಶೀಲ್ದಾರ್ ಗಗನ ಸಿಂಧು ಮನವಿ. ಶಿಡ್ಲಘಟ್ಟ ಕಂದಾಯ ಅಧಿಕಾರಿ ಸಿಬ್ಬಂದಿ ನಿಮ್ಮ ಮನೆ ಬಾಗಿಲಿಗೆ ಬರಲಿದ್ದು, ಮೃತಪಟ್ಟ ನಿಮ್ಮ ಹಿರಿಯರ ಹೆಸರಿನಲ್ಲೇ ಇರುವ ಆಸ್ತಿಗಳ ದಾಖಲೆಗಳನ್ನು ಕುಟುಂಬದ ವಾರಸುದಾರರ ಹೆಸರಿಗೆ ಮಾಡಿಸಿಕೊಂಡು ನಿಮ್ಮ ಆಸ್ತಿಯನ್ನು ಸುಭದ್ರವಾಗಿರಿಸಿಕೊಳ್ಳಿ, ದಾಖಲೆಗಳನ್ನು ಜೋಪಾನ ಮಾಡಿಕೊಳ್ಳಿ ಅಂತ ತಹಶೀಲ್ದಾರ್ ಗಗನ ಸಿಂಧು ಗ್ರಾಮಸ್ಥರಲ್ಲಿ ಮನವಿ ಮಾಡಿದ್ರು. ತಾಲೂಕಿನ ದೇವರಮಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇದ್ಲೂಡು ಗ್ರಾಮದಲ್ಲಿ ಕಂದಾಯ ಇಲಾಖೆಯಿಂದ
ದೊಡ್ಡ ಕಾಮಣ್ಣ ಅಂತ ಗ್ರಾಂಟ್ ಆಗುತ್ತೆ. ಪ್ರೆಸೆಂಟ್ ಪಾಣಿ ಇವ್ರಿಗೆ ಬರುತ್ತೆ. ಇವ್ರ ಆಧಾರ್ ಕಾರ್ಡು ಮತ್ತು ಡೆತ್ ಸರ್ಟಿಫಿಕೇಟ್.
ತಾಲೂಕಿನಲ್ಲಿ ನಡೆಸುತ್ತಿರುವ ಪೌತಿ ಆಂದೋಲನ ಕುರಿತಾಗಿ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಅನೇಕ ಕುಟುಂಬಗಳಿಗೆ ಸಂಬಂಧಿಸಿದ ಆಸ್ತಿಗಳ ದಾಖಲೆಗಳು ಮೃತಪಟ್ಟ ಹಿರಿಯರ ಹೆಸರಿನಲ್ಲೇ ಇವೆ. ಮೃತಪಟ್ಟು ವರ್ಷಗಳೇ ಕಳೆದಿದ್ರೂ ಆ ಆಸ್ತಿಯ ದಾಖಲೆಗಳನ್ನು ಅವರ ಮಕ್ಕಳು, ಮೊಮ್ಮಕ್ಕಳ ಹೆಸರಿಗೆ ಬದಲಾವಣೆ ಮಾಡಿಲ್ಲ. ಇದರಿಂದ ಆ ಆಸ್ತಿಯ ವಿಭಾಗ ಮಾಡಿಕೊಳ್ಳೋದು, ಪಾಲುದಾರಿಕೆ ಮಾಡಿಕೊಳ್ಳೋದು, ಮಾರಾಟ ಮಾಡೋದು, ಬ್ಯಾಂಕ್ನಲ್ಲಿ ಅಡಮಾನವಿಟ್ಟು ಸಾಲ ಪಡೆಯೋದು, ಆಸ್ತಿ ದಾಖಲೆಗಳನ್ನು ಭದ್ರಪಡಿಸಿಕೊಳ್ಳುವ ಕೆಲಸ ಆಗ್ತಿಲ್ಲ. ಇದರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ ಎಂದರು. ಕಲಹಗಳಿಗೂ ಕಾರಣ ಇದು ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು ಅಕ್ಕ ಕಲಹಗಳಿಗೂ ಕಾರಣ ಇದು ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ನಡುವೆ ಕಲಹಗಳಿಗೂ ಕಾರಣವಾಗ್ತಿದೆ. ಇದೆಲ್ಲವನ್ನ ಗಮನಿಸಿ ಸರ್ಕಾರವು ಪೌತಿ ಖಾತೆ ಆಂದೋಲನವನ್ನ ಕಂದಾಯ ಇಲಾಖೆ ಮೂಲಕ ಹಮ್ಮಿಕೊಂಡಿದ್ದು, ಕಂದಾಯ ಇಲಾಖೆ ಸಿಬ್ಬಂದಿ ನಿಮ್ಮ ಮನೆ ಬಾಗಿಲಿಗೆ ಬರಲಿದ್ದಾರೆ. ಅಗತ್ಯ ದಾಖಲೆಗಳನ್ನು ಹಾಜರುಪಡಿಸಿ ಕುಟುಂಬದ ಎಲ್ಲರೂ ಒಮ್ಮತದಿಂದ ನಿರ್ಧಾರ ಮಾಡಿ ಆಸ್ತಿ ಪಾವತಿ ಖಾತೆ ಮಾಡಿಸಿಕೊಳ್ಳಿ. ನಿಮ್ಮ ಆಸ್ತಿಯನ್ನ ಹಾಗೂ ಆಸ್ತಿಯ ದಾಖಲೆಗಳನ್ನು ಭದ್ರಪಡಿಸಿಕೊಳ್ಳಿ. ಇದರಿಂದ ನೀವು ಪೌತಿ ಖಾತೆಗಾಗಿ ತಾಲೂಕು ಕಚೇರಿ, ನಾಡ ಕಚೇರಿಗೆ ವಿನಾಕಾರಣ ಅಲೆದಾಡುವ ತಾಪತ್ರಯ ತಪ್ಪಲಿದೆ, ಹಣ ಸಮಯ ಉಳಿತಾಯ ಆಗಲಿದೆ ಅಂದರು. ಗ್ರಾಮದಲ್ಲಿ ಸುತ್ತಾಡಿ ಪೌತಿ ಖಾತೆ ಬಗ್ಗೆ ಕಂದಾಯ ಇಲಾಖೆ ಸಿಬ್ಬಂದಿ ಯಾರಾದರೂ ನಿಮಗೆ ಮಾಹಿತಿ ನೀಡಿದ್ದಾರಾ, ಪೌತಿ ಖಾತೆ ಅಂದ್ರೆ ಏನು ಅಂತ ಗ್ರಾಮದ ಹಲವರನ್ನ ಕೇಳಿ ತಿಳಿದುಕೊಂಡ್ರು. ಪೌತಿ ಖಾತೆ ಆಂದೋಲನದ ಬಗ್ಗೆ ಕಂದಾಯ ಇಲಾಖೆ ಸಿಬ್ಬಂದಿ ನಮಗೆ ತಿಳಿಸಿದ್ದಾರೆ ಅಂತ ಗ್ರಾಮಸ್ಥರು ಹೇಳಿದ್ರು. ಪೌತಿ ಖಾತೆ ಆಂದೋಲನಕ್ಕೆ ಸಂಬಂಧಿಸಿದ ಏನಾದರೂ ಅನುಮಾನ, ಸಮಸ್ಯೆಗಳು ಇದ್ದಲ್ಲಿ ಹೇಳಿ ಅಂತ ಕೆಲಕಾಲ ಗ್ರಾಮಸ್ಥರೊಂದಿಗೆ ಚರ್ಚಿಸಿದ್ರು. ಪೌತಿ ಖಾತೆ ಆಂದೋಲನದ ಬಗ್ಗೆ ಆಟೋದಲ್ಲಿ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡಿ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಲಾಯಿತು. ಇನ್ನು ಸರ್ಕಾರಿ ಶಾಲೆಗೆ ದಿಢೀರ್ ಭೇಟಿ. ಪೌತಿ ಖಾತೆ ಆಂದೋಲನ ಅರಿವು ಮೂಡಿಸೋದಕ್ಕಾಗಿ ಇದ್ಲೂಡು ಗ್ರಾಮಕ್ಕೆ ತೆರಳಿದ ತಹಶೀಲ್ದಾರ್ ಗಗನ ಸಿಂಧು ಅವರು ಸರ್ಕಾರಿ ಶಾಲೆಗೆ ದಿಢೀರ್ ಭೇಟಿ ನೀಡಿ ಮಕ್ಕಳೊಂದಿಗೆ ಕೆಲಕಾಲ ಚರ್ಚಿಸಿದರು. ಮಧ್ಯಾಹ್ನದ ಬಿಸಿಯೂಟ, ಆಟದ ಮೈದಾನ, ಪಾಠ ಪ್ರವಚನಗಳ ಬಗ್ಗೆ ಮಾಹಿತಿ ಪಡೆದರು. ಮಕ್ಕಳಿಗೆ ಆಟದ ಮೈದಾನ ಹಾಗೂ ಗ್ರಾಮದ ದೇವಾಲಯಕ್ಕೆ ಸೂಕ್ತ ಜಾಗ ಒದಗಿಸಿಕೊಡಲು ಗ್ರಾಮಸ್ಥರು ತಹಶೀಲ್ದಾರ್ ಬಳಿ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ
ಹಾಕಬಿಡಿ.
ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಚೇತನ್, ಕಸಬಾ ಕಂದಾಯಾಧಿಕಾರಿ ವೇಣುಗೋಪಾಲ್, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್, ಗ್ರಾಮದ ಮುಖಂಡರು ಹಾಜರಿದ್ದರು. ವರದಿ ಸೊರಕಾಯಿಲಹಳ್ಳಿ ನವೀನ್.
ನಾವು ಸರ್ಕಾರದ ಆದೇಶದ ಪ್ರಕಾರ ಈ ಪಾವತಿ ಆಂದೋಲನ ಅಂತ ಮಾಡಿದೀವಿ. RTCಯಲ್ಲಿ ಯಾವುದೇ ಮೃತಪಟ್ಟವ್ರದ್ದು ಹೆಸರು ಇರಬಾರ್ದು, ಮತ್ತೆ ಅವ್ರ ಪಾವತಿ ವಾರಿಸ್ ಯಾರಿದ್ದಾರೆ ಅವ್ರ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ಈ ಪಾವತಿ ಆಂದೋಲನ ಅಂತ ಮಾಡಿದೀವಿ. ಶಿಡ್ಲಘಟ್ಟ ತಾಲೂಕ್ ಮಟ್ಟದಲ್ಲಿ 37,106 applications raise ಆಗಿತ್ತು. ಅದರಲ್ಲಿ ನಾವು 4,000 ಅಪ್ಲಿಕೇಶನ್ಸ್ನ ಪ್ರೊಸೆಸ್ ಮಾಡಿದ್ದೀವಿ. ಅಂದರೆ ಡೇಟಾ ಎಂಟ್ರಿ ಒಂದು ಕೆಲವರಲ್ಲಿ ಆಗಿದೆ, VO entry ಆಗಿದೆ, ಮತ್ತು ಶಿರಸ್ತದಾರ್ ಅಪ್ರೂವಲ್ ಆಗಿದೆ, ಮತ್ತು ಮಾಜರ್ ಮಾಡಿಸಿ ಡೆತ್ ಸರ್ಟಿಫಿಕೇಟ್ ಏನಿದೆ ಅಂತ ಹೇಳ್ಬಿಟ್ಟು ನಮ್ಮ VARIಸು ಮನೆ ಮನೆ ಹೋಗಿ ಎಲ್ಲರಿಗೂ ನಿಮ್ಮ ಪೌತಿ ಯಾರಾಗಿದ್ದಾರೆ, ಪೌತಿ ವಾರಿಸ್ ಅಂತ ಹೇಳ್ಬಿಟ್ಟು ಅವ್ರ ವಂಶವೃಕ್ಷ ಅಂತ ತಗೊಂಡು ನಾವೇ ಆನ್ಲೈನ್ ಮೂಲಕದಲ್ಲಿ ಅರ್ಜಿ ಮಾಡ್ಬಿಟ್ಟು ಮಾಡ್ತಿದ್ದೀವಿ. ಮುಂಚೆ ಹೇಗಿತ್ತು ಅಂದರೆ ಯಾರಾದರೂ ಮೃತಪಟ್ಟರೆ ಈ ಪಾವತಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಜನರು ತಾಲೂಕು ಆಫೀಸಿಗೆ ಬರಬೇಕಿತ್ತು. ಈಗ ತಾಲೂಕು ಆಡಳಿತಾನೇ ಮನೆ ಮನೆಗೂ ಹೋಗಿ ಎಲ್ಲ ಹಳ್ಳಿಗಳಿಗೂ ಹೋಗಿ ಈ ಪಾವತಿ ಆಂದೋಲನ ಅಂತ ಮಾಡ್ತಿದ್ದೀವಿ. ಅದಕ್ಕೆ ಎಲ್ಲರದು ಸಹಕಾರ ಕೊಟ್ಬಿಟ್ಟು ನೀವೇ ಮುತುವರ್ಜಿ ವಹಿಸಿ ನಾವು ಬಂದಾಗ ನಿಮ್ಮ ಮಾಹಿತಿಯನ್ನು ನೀಡಿ ನಮ್ಮ ಜೊತೆ ಸಹಕರಿಸ್ಕೋಬೇಕು ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. ಅದರಿಂದ ಈ ಪಾವತಿ ಆಂದೋಲನ ಶಿಡ್ಲಘಟ್ಟ ತಾಲೂಕಲ್ಲಿ ಅತ್ಯುತ್ತಮವಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ. Thank you. ಬೇಡ ಬೇಡ ಅಂತ ಹೇಳ್ತಿದ್ದಾರೆ.
ಇದು ಮಾಡಿರೋದು ತುಂಬಾ ಸಂತೋಷ.
ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಮೇಡಮ್.
ಅನುಕೂಲ.
ನೀವು ಹೇಳಿರೋದ್ರಿಗೆ ನಾವು ತಲುಪ.
ಮಾಡ್ತಿದ್ವಿ. ಮುಂಚೆ ಅಂದ್ರೆ ಮ್ಯಾನ್ಯುಯಲ್ ಆಗಿ ನಾವು ಪೇಪರ್ ಅಲ್ಲಿ ಬರ್ದ್ಬಿಟ್ಟು ಇದು ಮಾಡ್ಬಿಟ್ಟು ಮಾಡ್ತಿದ್ವಿ. ಇವಾಗ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಅಲ್ಲೇ ಆಗಿರೋದ್ರಿಂದ ಆನ್ಲೈನ್ ಅಲ್ಲಿ ಎಷ್ಟು ಜನದ ಅರ್ಜಿ ಬಂದಿದೆ, ಎಷ್ಟು ಜನದ ಪ್ರೊಸೆಸ್ ಆಗಿದೆ, ಯಾವ ಹಂತದಲ್ಲಿದೆ ಅಂತ ಗೊತ್ತಾಗುತ್ತೆ.
ಸ್ವಲ್ಪ ಹಿಂದೆ.
ಹಾ, ಹೇಳಿದ್ರ ನಿಮ್ ಸರ್ಗಳು ಈ ಪಾವತಿ ಆಂದೋಲನ ಮಾಡ್ತಿದೀವಿ ಅಂತ. ಏನ್ ಈ ಪಾವತಿ ಆಂದೋಲನ ಅಂದ್ರೆ? ಜಮೀನ್ ಮಾಡೋದು.
ಪೆನ್ಷನ್ ಬರ್ತಾ ಇದೆಯಾ?
ಇಷ್ಟ ಅರ್ಥ ಆಗಿದ್ರೆ ಸಾಕಮ್ಮ ನಿಮ್ಗೆ. ಇಷ್ಟ ಅರ್ಥ ಆಗಿದೆ ಅಲ್ಲ ಎಲ್ಲಾರ್ಗು? ಇಷ್ಟ ಅರ್ಥ ಆಗಿ ಈ ಪಾವತಿ ಆಂದೋಲನಕ್ಕೆ ಎಲ್ಲರೂ ಮುಂದ್ ಬಂದ್ರೆ ನಮ್ಗೆ ಸಾಕು. ಸರಿ ಅಮ್ಮ. ಹಾ, ಹೌದಾ? ಎಲ್ಲ ಮನೆಗೆ. ಸೊ ನಮ್ಮ ಹತ್ರ ಆಲ್ರೆಡಿ ಮಾಹಿತಿ ಇರುತ್ತೆ ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಮಾಹಿತಿಯಿಂದ ನಾವು ವಿಲೇಜ್ ವೈಸ್ ಸರ್ಕಲ್ ಯಾರ್ಯಾರಿಗಿದೆ ಅವ್ರಿಗೆಲ್ಲರಿಗೂ ಹಂಚ್ಬಿಟ್ಟು ಈ ಗ್ರಾಮದಕ್ಕೆ ಬಂದ್ಬಿಟ್ಟು ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೇ ಈ ತರ ಫಾರ್ಮ್ 19 ಮತ್ತೆ ಇದು ಮಾಡ್ಬಿಟ್ಟು ಸರ್ಕಾರಕ್ಕೆ ಅಂತ ಈ ತರ ಅರ್ಜಿ ಕೊಟ್ಬಿಟ್ಟು ಮನೆಗೆ ಮನೆ ಬಂದು ಅವರಿಂದ ನಾವೇ ಮಾಹಿತಿ ಸ್ವೀಕರಿಸ್ಕೋತೀವಿ. ಈ ತರ ಫಾರ್ಮ್ 19 ಅಂತ ಇರುತ್ತೆ, ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಶಿರಸ್ತದಾರ್ ಕಡೆಯಿಂದ ಅಪ್ರೂವಲ್ ತಗೊಂಡಿರೋದು.
ನಾವು ಅವರದ್ದು ವಂಶವೃಕ್ಷ ತಕೊಂಡು ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಾವು ಮಾಜರ್ ಮಾಡಿಸಿ ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾಜರ್ ಕಾಪಿ ಒಂದು ಅಂದ್ರೆ ಡೆತ್ ಸರ್ಟಿಫಿಕೇಟ್ ತಕೊಂಡು ನಾವು ಈ ತರ ಈ ಪಾವತಿ ಆಂದೋಲನ ಮಾಡ್ತೀವಿ. ಅದಕ್ಕೆ ಅವ್ರದ್ದು ಆಧಾರ್ ಕಾರ್ಡ್ ಮತ್ತೆ ಎಲ್ಲ ಬೇರೆ ಡೀಟೇಲ್ಸ್ ಏನೇನ್ ಬೇಕಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ಇದು ಮಾಡ್ತೀವಿ. RTC ಅಲ್ಲಿ ಯಾರ್ಯಾರ್ದು ಎಂಟ್ರಿ ಇದೆ ಅಂತ ಹೇಳ್ಬಿಟ್ಟು ಮಾಡಿದೀವಿ. ಸೊ ಈ ತರ ಈ ಪಾವತಿ ಆಂದೋಲನ ನಿಮ್ಗೆ ಉಪಯೋಗ ಆಗ್ತಿದ್ಯಪ್ಪ? ಮನೆ ಮನೆಗೂ ಬಂದು ನಾವೇ ಈ ತರ ತಕೊಂಡು ಇದ್ ಮಾಡ್ತಿರೋದು. ಹಾ, ಉಪಯೋಗ ಆಗ್ತಿದ್ಯಾ?
ಬಂದ್ರೆ ಮನೆ ಮನೆಗೆ ಬಂದ್ರೆ ಆಗ್ತದೆ.
ಹಾ ಹಾ, ಯಾಕಂದ್ರೆ ನೀವೇ ತಾಲೂಕು ಆಫೀಸಿಗೆ ಬಂದು ಒಂದ್ ಅರ್ಜಿ ಹಾಕ್ಬಿಟ್ಟು ಮಾಡೋದಕ್ಕೆ ಆಗ್ತದೆ.
ಅಲ್ಲಿ ಮಧ್ಯಾಹ್ನ ನಿಂತ್ಕೊಬೇಕು ಮೇಡಮ್, ನಿಂತ್ಕೊಂಡು ಕ್ಯೂಲ್ಲಿ ನಿಂತ್ಕೊಂಡು ಮಾಡೋದಕ್ಕೆ ಇದಕ್ಕಿಂತ ಮನೆ ಮನೆ ಬಂದು ಮಾಡ್ತಾರೆ ಇನ್ನೂ
ಇದು ನಾವೇ ಬಂದು ಮಾಡ್ತಿದೀವಿ. ಮತ್ತೆ ನಾವು ಪ್ರಚಾರ ಆಟೋ ಅಲ್ಲಿ ಪ್ರಚಾರ ಮಾಡಿಸ್ಬಿಟ್ಟು ಎಲ್ಲಾರ್ಗು ಈ ಪಾವತಿ ಆಂದೋಲನ ಮಾಡ್ತಿದೀವಿ ಅಂತ ಎಲ್ಲಾರ್ ಗಮನಕ್ಕೆ ತಂದಿದೀವಿ.
ಮಾಡ್ತಾ ಇದ್ರೆ ಓಕೆ ಮೇಡಮ್.
ಸೊ ಇದ್ ಮಾಡಿದೀವಿ.
ಎಲ್ರಿಗೂ ಹೋಗ್ತದೆ ಮೇಡಮ್, ಹಳ್ಳಿ ಹಳ್ಳಿಗೆ ಹೋಗ್ತದೆ,
ನಿಮ್ ಸರ್ಕಲ್ ಅಲ್ಲಿ ಎಷ್ಟಾಗಿದೆಯಪ್ಪ ನಾಗರಾಜ್?
ಮೇಡಮ್, ಈಗಾಗಲೇ 150 ಆಗಿದೆ ಮೇಡಮ್.
ಹಳ್ಳಿ ಹಳ್ಳಿಗೆ.
ಹ್ಮ್
ಇದು ಹನುಮಂತಪುರ ಸರ್ಕಲ್ ಬರೋದು ಮೇಡಮ್.
ಹ್ಮ್
1957 ಇದೆ ಟೋಟಲ್ ಡೆತ್ ಮೇಡಮ್.
ಹ್ಮ್
ಅದರಲ್ಲಿ ಈಗ 1100 ಚಿಲ್ಲರೆ ಆಗಿದೆ ಮೇಡಮ್.
ಹ್ಮ್
ಈಗ ಪ್ರೆಸೆಂಟ್ ಬೆಳಗ್ಗೆಯಿಂದ ಮತ್ತು ಮೊನ್ನೆ ಎಲ್ಲ ಹೇಳ್ತಿಗೆ 30 ಅಪ್ಲಿಕೇಶನ್ ಈಗ ಬಂದಿದೆ ಮೇಡಮ್.
ಹ್ಮ್
ಪ್ರೆಸೆಂಟ್ ಈ ಪಾವತಿ ಮಾಡೋದು ಗಂಡನಿಂದ ಹೆಂಡತಿಗೆ ಮಾಡೋವು.
ಹ್ಮ್
ಇದರಲ್ಲಿ ಆಲ್ಮೋಸ್ಟು 3 ತಲೆಮಾರ್ದು ಜಂಟಿ ಖಾತೆಗಳು ಇದಾವೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಜಂಟಿ ಖಾತೆಗಳು ಒಪ್ಕೊಳ್ಳಲ್ಲ. 3 ತಲೆಮಾರ್ದು ಡೆತ್ ಸರ್ಟಿಫಿಕೇಟು ಮತ್ತು ವಂಶವೃಕ್ಷದೇ ಪ್ರಾಬ್ಲಮ್ ಆಗುತ್ತೆ ಮೇಡಮ್.
ಹ್ಮ್
ಈಗ ಪ್ರೆಸೆಂಟ್ ಗಂಡನಿಂದ ಹೆಂಡತಿಗಿರೋ ಮಾಡ್ತೀವಿ ಮೇಡಮ್.
ಸ್ವಲ್ಪ ಯಾವುದು ನಿಮ್ದು ಪಾರಂಪರಿಕವಾಗಿ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಆಸ್ತಿಗಳಿದೆ ಅಂಥದ್ದು ನಮ್ಮ ಪೌತಿಯಲ್ಲಿ ಮಾಡಿದ್ರೆ ಸ್ವಲ್ಪ ಕಷ್ಟಗಳಾಗುತ್ತೆ. ಬಟ್ ಗಂಡನಿಂದ ಹೆಂಡತಿಗಾಗ್ಲಿ ಮತ್ತೆ ಹೆಂಡತಿಯಿಂದ ಅವ್ರ ಮಕ್ಳುಗಳಾಗ್ಲಿ ಯಾರ್ಯಾರಿಗೆ ಹೆಸರಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಒಪ್ಪಿಗೆ ಪತ್ರ ಕೊಟ್ರೆ ಈ ಪಾವತಿನ ಅದ್ರ ಮುಖಾಂತರದಿಂದ ನಾವು ಮಾಡ್ತೀವಿ.
ಅದು ತರಾಂತರ ಅಂತ ಇದೆ ಮೇಡಮ್.
ಅದೇ ಸಲುವಾಗಿ ನಾವು ಒಂದು ಪ್ಯಾಂಪ್ಲೆಟ್ಸ್ ಸ್ವಲ್ಪ ಮಾಡಿ ಹಂಚಿದೀವಿ ಮತ್ತೆ ಎಲ್ಲಾರ್ಗು ಆಂದೋಲನ ಮುಖಾಂತರ ಹೇಳಿದೀವಿ.
ಹೌದು ಹೌದು ಹೌದು.
ಸೊ ಎಲ್ಲ ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲ ಹೋಬಳಿವಾರಲ್ಲೂ ಇದೇ ತರ ಮಾಡ್ತಿದೀವಿ. ಸೊ ಎಲ್ಲ ಜನರಿಗೂ ಇದನ್ನ ಮನವರಿಸ್ಬಿಟ್ಟು ಎಲ್ಲ ಜನರು ಸಹಕರಿಸ್ಬಿಟ್ಟು ನಮ್ಗೆ ನಿಮ್ ಮಾಹಿತಿ ಕೊಟ್ರೆ ನಾವ್ ಈ ಪಾವತ ಆಂದೋಲನನ ಇನ್ನೂ ಸಕ್ಸಸ್ಫುಲ್ ಆಗಿ ಮಾಡ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.